ಮಮ್ಮಿ, ನಾನು ಡ್ಯಾಡಿ ಜೊತೆ ಶಾಪಿಗೆ ಹೋಗ್ತಾ ಇರ್ತೀನ.
ಓ. ಹ್ಞೂ ಹ್ಞೂ
ಅಲ್ಲಿ ಒಬ್ರೊಬ್ರು ಸಿಕ್ಕಿ ಸಿಕ್ಕಿ ಆಮೇಲೆ ನಂಗೆ ಕ- ಹೋಗಿ ಬರೇ, ಅಲ್ಲಿ ಕೂತ್ಕೊಳ್ಳೆ, ಕಾಫಿ ಕುದ್ದೇನೆ, ಚಾಚೆ ಮಾರೆ ಅಂತ ಹೇಳ್ತಾರೆ.
ಹ್ಞೂ
ನಂಗೆ ಅದು ತುಂಬ ಬೇಜಾರಾಗುತ್ತೆ ಮಮ್ಮಿ.
ನೀನು ಪಾಪು ಅಲ್ಲ ಅಂತ ಹೇಳ್ಬಿಟ್ಟು ಹಂಗೆ ಮಾತಾಡ್ತಾರೆ ಕಂದಮ್ಮ, ಬಿಡು ಹೋಗಲಿ.
ಮಮ್ಮಿ, ಏನು ಬಿಡಿ ಹೋಗ್ಲಿ ಅಂತ ಹೇಳ್ತೀರಾ? ಅದು ಬೇಜಾರಾಯಿತು ನನಗೆ.
ಅವ್ರು ಏನು ಹಂಗೆ ಮಾತಾಡಿದ್ರೆ ನೀನೇನಂದೆ ಅದಕ್ಕೆ?
ನಂಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಸಿ, ನಂಗೆ ಹೋಗೇ ಬರ್ರಿ ಅಂತ ಮಾತಾಡ್ಸ್ತೀರಿ ಅಂತ ಹೇಳಿದೆ.
ಹಾಂ,
ಮತ್ತೆ ಮತ್ತೇನೋ ಏನಿಗೇನ ಅಂತಾರೆ ಮಮ್ಮಿ, ಅದು ಬೇಜಾರಾಗಲ್ವಾ?
ಬಿಡು ಕಂದಮ್ಮ, ಹೋಗಲಿ.
ಹಾ, ಅದು ಬೇಜಾರಾಗಲ್ವಾ?
ಬಿಡು ಹೋಗಲಿ, ಯಾಕೆ ರೈಸ್ ಆಗ್ತೀಯ, ಬಿಡು ಹೋಗಲಿ.
ನಂಗೆ ತುಂಬ ಬೇಜಾರಾಯ್ತು ಮಮ್ಮಿ, ನೀವೇ ಅಂದೆ ಡೈಲಿ.
ಹ್ಞೂ, ಬಿಡು ಹೋಗಲಿ, ನೀನೇನು ಕೇಳಿಸ್ಕೊಳ್ಳೇಬೇಡ, ಹೋಗ್ಬಿಡು ಆ ಕಡೆ.
ಆಯಿತು, ನಂಗೆ ಹೇಳ್ಕೊಟ್ರೆ ಅಲ್ಲ, ಅವ್ರಿಗೂ ಹೇಳ್ಕೊರಿ.
ಏನು
ಏನಂತ ಅಂದರೆ, ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಸಿ, ಹೋಗಿ ಬರ್ರಿ ಅಂತ ಮಾತಾಡ್ಸ್ಬಿಡಿ ಅಂತ ಹೇಳಿ ಮಮ್ಮಿ.
ನಾವು ಹೇಳ್ಕೊಡೋಕ್ಕಾಗಲ್ಲ ಕಂದಮ್ಮ, ನಮಗಿಂತ ದೊಡ್ಡೋರಲ್ವ ಅವರೆಲ್ಲರೂ.
ಅವರೆಲ್ಲರೂ ದೊಡ್ಡೋರೆ, ಮತ್ತೇನಕ್ಕೆ ಅವರು ಏನಾಗೇನಂತದೆ? ಹೋಗಿ ಬನ್ನಿ ಅಂತ ಮಾತಾಡ್ಸ್ಬೇಕಿತ್ತು ತಾನೇ?
ಬಿಡು ಬಂಗಾರಿ, ಬಿಡು ಹೋಗ್ಲಿ.
ಹಾ, ಆಯ್ತು.
ಹ್ಞೂ
ಒಂದ್ಸಲ ಹೋಗಿ ಬರ್ರಿ ಅಂತ ಮಾತಾಡ್ಸ್ಲಿ, ಆವಾಗಲೇ ಇರೋರವ್ರಿಗೆ.
ಹ್ಞೂ ಏನು ಮಾಡ್ತೀಯ?
ಹೊಡಿತೀನಿ.
ಹೊಡಿಬಾರ್ದು, ಸಮಾಧಾನದಲ್ಲಿ ಹೇಳಬೇಕು, ಆಂಟಿ ಅದು ತಪ್ಪು, ಸ್ವಾಮಿ ಪನಿಷ್ಮೆಂಟ್ ಕೊಡುತ್ತೆ ಅಂತ.
ಮತ್ತೆ? ಓಕೆ, ಹಾಗೆ ಹೇಳ್ತೀನಿ, ಹಾಗೆ ಹೇಳ್ತೀನಿ.
ಹಾಂ, ಹೆಂಗೆ ಹೇಳ್ತೀಯ ಹೇಳು?
ಸ್ವಾಮಿ ಪನಿಷ್ಮೆಂಟ್ ಕೊಡುತ್ತೆ, ಹಂಗೆ ಹೇಳ್ಬೇಡಿ ಅಂತಿ, ಪ್ಲೀಸ್ ಅಂತಿ.
ನಂಗೆ ಬೇಜಾರಾಗುತ್ತೆ ಅಂತಲೇ ಹೇಳು ನೀನು.
ಓಕೆ, ಹಂಗೆ ಹೇಳ್ತೀನಿ, ನೀವು ಹೇಳಂಗೆ ಮಾ ಹೇಳ್ತೀನಿ.
ಹ್ಞೂ, ಬಿಡು ಹೋಗ್ಲಿ ಆಯಿತಾ. ನಿಂಗೆ ಡ್ಯಾಡಿ ಮಮ್ಮಿ ಹೋಗೇ ಬರ ಅನ್ನಲ್ಲ ತಾನೇ?
ಆಯ್ತು ಮಮ್ಮಿ. ಇಲ್ಲಪ್ಪ.
ಬಿಡು, ಮೈಂಡ್ ಮಾಡಬೇಡ ಆಯಿತಾ.
ಆಯಿತು ಮಮ್ಮಿ.
ಹ್ಞೂ, ಯಾರಾದರೂ ಹಂಗಿಲ್ದ್ರೆ ಹೇಳು, ಹಂಗೆ ಮಾತಾಡಿಸ್ಬೇಡಿ, ನಂಗೆ ಬೇಜಾರಾಗುತ್ತೆ, ದಯವಿಟ್ಟು ಹೋಗಿ ಬನ್ನಿ ಅಂತ ಮಾತಾಡಿಸಿ.
ಹ್ಞೂ ಹ್ಞೂ
ಇಲ್ಲಾಂದರೆ ಶ್ರೇಯಾ ಬಾ, ಶ್ರೇಯಾ ಹೋಗು ಅಂತ ಮಾತಾಡಿಸಿ, ನಾನು ಮಾತಾಡ್ತೀನಿ ಅಂತ ಅನ್ನು, ಓಕೆನಾ?
ಹ್ಞೂ ಹ್ಞೂ
ಹಾಂ, ಹಿಂಗೆ ಬೇಜಾರಾಗಬಾರ್ದು, ಅದಕ್ಕೆಲ್ಲ ಕೋಪನೂ ಮಾಡ್ಕೋಬಾರ್ದು, ಓಕೆನಾ?
ಆಯಿತು. ಹ್ಞೂ ಹ್ಞೂ ಬಾಯ್.
ಓಕೆಡಾ, ಬಾಯ್.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಿಲ್ದರೆ ಕ್ಲಿಕ್ ಮಾಡಿ.
<laughs>